ಸರ್, ನಾವು ಕೊಟ್ಟ ಬೈಕ್ ರೇಟ್ ಬಗ್ಗೆ ನೀವೇನು ಹೇಳ್ತೀರಾ?
ಅಲ್ಲಿ ನಮ್ಮ ಜಿಲ್ಲಾಕ್ಕಿಂತ ಇಲ್ಲಿ ಒಂದು 4,000 ರೂಪಾಯಿ, ಒಂದು 2,000 ರೂಪಾಯಿ ಕಮ್ಮಿನೇ ಕೊಡ್ತಾರೆ ಸರ್.
4,000 ರೂಪಾಯಿ, 7,000 ರೂಪಾಯಿ, ಒಂದು 10-12 ಸಾವಿರ ರೂಪಾಯಿ ಕಮ್ಮಿ ಆಗ್ತದೆ.
ಹ್ಞೂ, ಆಟೋ ಆಗುತ್ತೆ ಸರ್, ಒಂದು ಒಂದು ಗಾಡಿ.
ಪರವಾಗಿಲ್ಲ, 12,000 ರೂಪಾಯಿ, 15,000 ರೂಪಾಯಿ ಡಿಸ್ಕೌಂಟ್ ಆಗಲಿ, ನಿಮಗೆ ಖುಷಿ ಆಯ್ತಾ?
ಹಾಂ ಸರ್.
ನಾವು ಕೊಟ್ಟ ಬೆಲೆ ಖುಷಿ ಆಗಿದೆ ಪಾಪ. ಯಾಕಂದ್ರೆ ಆಲ್ ಓವರ್ ಕರ್ನಾಟಕದಿಂದ, ಕರ್ನಾಟಕದ 31 ಜಿಲ್ಲೆಯಿಂದ ಕೂಡ ನಮ್ಮನ್ನು ನಂಬಿಕೊಂಡು ಎಲ್ಲರೂ ದಿನನಿತ್ಯ ಬರ್ತಾರೆ. ಕಲಬುರಗಿ ಜಿಲ್ಲೆಯಿಂದ ದೇವರಗಿ ತಾಲೂಕಿನಿಂದ ರಾಂಪುರ್ ಗ್ರಾಮದಿಂದ ಇವತ್ತು ಮರಿಯಪ್ಪ ಸರ್ ಹಾಗೂ ಇವರ ಅಣ್ಣ ಶಿವಕುಮಾರ್ ಸರ್ ಅವರು ನಮ್ಮ ಶೋರೂಮ್ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಎರಡು ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ನಂಬಿಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ 700-800 ಕಿಲೋಮೀಟರ್ ದೂರದಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಎರಡು ಗಾಡಿ ಕೂಡ ಪರ್ಚೇಸ್ ಮಾಡಿದ್ದಾರೆ. ಒಂದು ಶಿವಕುಮಾರ್ ಸರ್ ಪರ್ಚೇಸ್ ಮಾಡಿದ್ದಾರೆ, ಒಂದು ಮರಿಯಪ್ಪ sir. Friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಕುಂಬ್ರ ಗ್ರಾಮದಲ್ಲಿರುವ ನಮ್ಮ MM second hand vehicles ನಮ್ಮ ಒಂದನೇ ಶೋರೂಮಿಗೆ, ಒಂದನೇ ಬ್ರಾಂಚಿಗೆ ಇವತ್ತು ಕಲಬುರಗಿ ಜಿಲ್ಲೆಯಿಂದ ರಾಮದುರ್ಗ ಅಲ್ಲ ಸರ್?
ರಾಂಪುರ, ಜೇವರ್ಗಿ ತಾಲೂಕು, ಜೇವರ್ಗಿ ತಾಲೂಕು.
ರಾಂಪುರ ಗ್ರಾಮ.
ರಾಂಪುರ ಗ್ರಾಮ.
ಜೇವರ್ಗಿ.
ತಾಲೂಕು ಜೇವರ್ಗಿ.
ಕಲಬುರಗಿ ಜಿಲ್ಲೆಯಿಂದ ದೇವರಗಿ ತಾಲೂಕಿನಿಂದ ರಾಂಪುರ್ ಗ್ರಾಮದಿಂದ ಇವತ್ತು ಮರಿಯಪ್ಪ ಸರ್ ಹಾಗೂ ಇವರ ಅಣ್ಣ ಶಿವಕುಮಾರ್ ಸರ್ ಅವರು ನಮ್ಮ ಶೋರೂಮ್ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಎರಡು ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ನಮ್ಮನ್ನು ನಂಬಿಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ 700-800 ಕಿಲೋಮೀಟರ್ ದೂರದಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಎರಡು ಗಾಡಿನ ಕೂಡ ಪರ್ಚೇಸ್ ಮಾಡಿದ್ದಾರೆ. ಒಂದು ಶಿವಕುಮಾರ್ ಸರ್ ಪರ್ಚೇಸ್ ಮಾಡಿದ್ದಾರೆ, ಒಂದು ಮರಿಯಪ್ಪ ಸರ್ ಪರ್ಚೇಸ್ ಮಾಡಿದ್ದಾರೆ. ಹಾಗೆ ಇವತ್ತು ನಮ್ಮನ್ನು ನಂಬಿಕೊಂಡು ಕಲಬುರಗಿ ಜಿಲ್ಲೆಯಿಂದ ವಿಸಿಟ್ ಮಾಡಿದ್ದಾರೆ ಅಂದರೆ ನಮಗೆ ತುಂಬಾ ಖುಷಿ ಆಗ್ತದೆ. ಪಾಪ, ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಎಷ್ಟೋ ದಿನಗಳಿಂದ ನಮ್ಮನ್ನು ನಾವು ವಾಚ್ ಮಾಡ್ತಾನೆ ಇದ್ರು, ವಾಚ್ ಮಾಡ್ತಾನೆ ಇದ್ರು. ಒಂದಲ್ಲ ಒಂದಲ್ಲ ಒಂದಿನ ವಿಸಿಟ್ ಮಾಡಬೇಕಂತ ಇದ್ರು. ನಮ್ಮ ಆತ್ಮೀಯರಾದಂಥ ಮರಿಯಪ್ಪ ಸರ್ ಅವರು ನಮಗೆ ಕಾಲ್ ಮಾಡ್ತಾನೆ ಇದ್ರು ಪಾಪ. ಹಾಗಾಗಿ ಇವತ್ತು ಇವರ ಅಣ್ಣವನ್ನು ಕೂಡ ಕರ್ಕೊಂಡು ಬಂದುಬಿಟ್ಟು ಇಬ್ಬರು ಒಟ್ಟಿಗೆ ಜೊತೆಗೆ ಇವತ್ತು ನಮ್ಮ ಶೋರೂಮ್ ವಿಸಿಟ್ ಮಾಡಿದ್ದಾರೆ. ಇವರಿಗೆ ಇನ್ನು 4 ಗಂಟೆಗೆ ಟ್ರೈನ್ ಕೂಡ ಇದೆ ಇವತ್ತು ಪುತ್ತೂರಿನಿಂದ ಬಿಜಾಪುರಕ್ಕೆ. ಟ್ರೈನ್ ರೈಲ್ವೆ ಸ್ಟೇಷನ್ ತನಕ ನಾನು ಇವರನ್ನು ಡ್ರಾಪ್ ಮಾಡ್ತಂತ ಹೇಳಿದ್ದೇನೆ. ಹಾಗೆ ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಶಿವಕುಮಾರ್ ಸರ್ ಹಾಗೂ ಮರಿಯಪ್ಪ ಸರ್ ಅವರ ಒಂದು ಎರಡು ಮಾತು ಮಾತಾಡಬೇಕಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಹಾಗೆ ನಮಗೋಸ್ಕರ ಒಂದು ಮಾತಾಡಲಿಕ್ಕಿದ್ದಾರೆ. ಹಾಗಾಗಿ
ಮರಿಯಪ್ಪಣ್ಣನೇ ಮಾತಾಡ.
ಪರವಾಗಿಲ್ಲ, ಸರ್ ಸರ್ ಮಾತಾಡ್ತಾರೆ. ಹಾಗಾಗಿ ಮರಿಯಪ್ಪ ಸರ್ ಅವರು ನಮ್ಮ ಬಗ್ಗೆ ಒಂದೆರಡು ಮಾತಾಡಲಿಕ್ಕಿದ್ದಾರೆ. ಸರ್, ಮಾತಾಡಿ.
ಸರ್, ಸೆಕೆಂಡ್ ಹ್ಯಾಂಡ್ ಶೋರೂಮ್ ಭಾರಿ ತುಂಬ ಚೆನ್ನಾಗಿದೆ ರೀ. ನಾವು ಗುಲ್ಬರ್ಗದಿಂದ ಬಂದೀವಿ. ಗುಲ್ಬರ್ಗದಿಂದ ಇಲ್ಲಿ ಸೆಕೆಂಡ್ ಹ್ಯಾಂಡ್ ಶೋರೂಮ್ ಬಂದೀವಿ. ಒಳ್ಳೆ ಬೈಕ್ ಕೊಡ್ತಾರೆ, ಒಳ್ಳೆ ಕಂಡೀಷನ್ ಇರ್ತಾವೆ. ಏನದ ನೀವು ಬಂದು ಆರಾಮ್ ಸರಿ ಏನದ ಬಂದು ತೊಗೊಂಡು ಹೋಗ್ಬೋದು. ಯಾವುದೇ ಏನು ಫೇಕ್ ಇಲ್ಲ, ಎಲ್ಲ ಗ್ಯಾರಂಟಿ 100%. ನೀವು ನೋಡಿ, ನಾವು ಎರಡು ಬೈಕ್ ತೊಗೊಂಡು ಏನದ ಕ್ಯಾಶ್ ಕೊಟ್ಟು ಹೊಂಟಿದ್ದೀವಿ. ತಾವೇ ಏನದ ಆರ್ಡ್ರ್ ಮಾಡಿ ನಮ್ಮ ಊರು ತನಕ ಕಳಿಸ್ತಾರೆ. ಎಲ್ಲ ಕಾಗದ ಪತ್ರ ಎಲ್ಲ ರೆಡಿ ಮಾಡಿ ಕೊಡ್ತಾರೆ. ಏನು ಪ್ರಾಬ್ಲಮ್ ಇಲ್ಲ ನಿಮ್ಗೆ. ನೂರಕ್ಕೆ ನೂರು ಬಂದು ಏನದ ಇಲ್ಲಿ ಬಂದು ನೀವು ಬೈಕ್ ತೊಗೊಂಡು ಹೋಗ್ಬೇಕಂತ ಏನದ ನಾನು ವಿನಂತಿ ಮಾಡ್ತೀನಿ.
ಸರ್, ನಾವು ಕೊಟ್ಟ ಬೈಕ್ ರೇಟ್ ಬಗ್ಗೆ ನೀವೇನು ಹೇಳ್ತೀರಾ?
ಅಲ್ಲಿ ನಮ್ಮ ಜಿಲ್ಲಾಕ್ಕಿಂತ ಇಲ್ಲಿ ಒಂದು 4,500 ರೂಪಾಯಿ, ಒಂದು 2,000 ರೂಪಾಯಿ ಕಮ್ಮಿನೇ ಕೊಡ್ತಾರೆ ಸರ್.
4,000 ರೂಪಾಯಿ, 7,000 ರೂಪಾಯಿ, ಒಂದು 10-12 ಸಾವಿರ ರೂಪಾಯಿ ಕಮ್ಮಿ ಆಗ್ತದೆ.
ಹ್ಞೂ, ಆಟೋ ಸರ್, ಒಂದು ಒಂದು ಗಾಡಿ.
ಪರವಾಗಿಲ್ಲ, 12,000 ರೂಪಾಯಿ, ಇನ್ನು 15,000 ರೂಪಾಯಿ ಡಿಸ್ಕೌಂಟ್ ಆಗಲಿ. ನಿಮಗೆ ಖುಷಿ ಆಯ್ತಾ?
ಹಾಂ, ಖುಷಿ ಆಯ್ತು.
ನಾವು ಕೊಟ್ಟ ಬೆಲೆ ಖುಷಿಯಾಗಿದೆ?
ಹಾಂ, ಖುಷಿ ಆಯ್ತು.
ಪಾಪ, ಯಾಕೆಂದರೆ ಆಲ್ ಓವರ್ ಕರ್ನಾಟಕದಿಂದ, ಕರ್ನಾಟಕದ 31 ಜಿಲ್ಲೆಯಿಂದ ಕೂಡ ನಮ್ಮನ್ನು ನಂಬಿಕೊಂಡು ಎಲ್ಲರೂ ದಿನನಿತ್ಯ ಬರ್ತಾ ಇದ್ದಾರೆ. ಇವತ್ತು ಹೊಸ ವರ್ಷ ಸ್ಟಾರ್ಟ್ ಆಗಿದೆ. ಇವತ್ತು ಎರಡನೇ ದಿನ ಅಂತ, ಜನವರಿ 2. ನಿನ್ನೆ ಕೂಡ ತುಂಬ ಡೆಲಿವರಿ ಮಾಡಿದ್ದೀವಿ. ಇವತ್ತು ಕೂಡ, ಇವತ್ತು ನಿಮಗೆ ಬೆಳಿಗ್ಗೆ ನಿಮಗೆ ಡೆಲಿವರಿ ಮಾಡ್ತಿದ್ದೇನೆ. ನಿಮ್ಮ ಮಧ್ಯಾಹ್ನ ನಂತರ ಕೂಡ ಇವಾಗ ನೋಡಬೇಕು. ಹಾಗೆ ಅಲ್ಲೊಂದು ಚಿಕ್ಕಮಗಳೂರಿಗೆ ನೋಡಿ, ಗ್ರೂಪಲ್ಲಿ ಅಲ್ಲಿ ತೋರಿಸಿದೆ ಕ್ಯಾಮರಾ, ಆಚೆ ತೋರಿಸಬೇಕು, ಆಚೆ ತೋರಿಸಬೇಕು ನೀವು. ಅಲ್ಲಿ ಚಿಕ್ಕಮಗಳೂರಿಗೆ ಒಂದು ಯೂನಿಕಾರ್ನ್ ವ್ಯಾಪಾರ ಆಗಿದೆ. ಪಾಪ ವಿನಾಯಕ ವಿಕಾಸ್ ಸರ್ ಅಂತ, ಪಾಪ ಅವರು ನಮ್ಮ ಗ್ರೂಪಲ್ಲಿ ಇದ್ದರು, ನಮ್ಮ ಗ್ರೂಪ್ಗೆ ಜಾಯ್ನ್ ಆಗಿಬಿಟ್ಟಿದ್ರು. ಗ್ರೂಪಲ್ಲಿ ಫೋಟೋ ಹಾಕಿದ ತಕ್ಷಣ ಅವರು ಅಮೌಂಟ್ ಹಾಕಿ, ಫುಲ್ ಅಮೌಂಟ್ ಹಾಕಿದ್ದಾರೆ. ಬರಲಿಕ್ಕೆ ಟೈಮ್ ಇಲ್ಲ ಅಂತೇಳಿ ನಾನು ಹಾಕಿಬಿಟ್ಟು ಕಳಿಸ್ತೀನಿ ಅಂತ ಹೇಳಿದ್ದೇನೆ. ಪಾಪ ಅವರು ಕೂಡ ಹಾಗೆ 26,000 ರೂಪಾಯಿಗೆ 2013 ಮಾಡಲು ಯೂನಿಕಾರ್ನ್ ಪರ್ಚೇಸ್ ಮಾಡಿದ್ದಾರೆ. ಇವಾಗ ನಾನು ಟ್ರಾನ್ಸ್ಪೋರ್ಟ್ ಗೂಡ್ಸ್ಗೆ ಕಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಎರಡು ಗಾಡಿಯನ್ನು ಇವಾಗ ಡೆಲಿವರಿ ಮಾಡ್ತಾ ಇದ್ದೇನೆ. ಶಿವಕುಮಾರ್ ಸರ್, ಯಜಮಾನ್ರೆ, ಖುಷಿಯಾಗಿದ್ದಲ್ಲ?
ಖುಷಿ.
ಬೇಜಾರಿಲ್ಲ ಅಲ್ಲ? ನಿಮಗೆ ಖುಷಿಯಾಗಿದಲ್ಲ? ಪಾಪ ನಮ್ಮನ್ನು ನಂಬ್ಕೊಂಡು ಇವರು ಅಷ್ಟು ದೂರದಿಂದ ಬಂದಿದ್ದಾರೆ. ಪಾಪ ಇವರಿಗೆ ಎಷ್ಟು ಎಂತ ಎಷ್ಟು ಖುಷಿಯಾಗಿದೆ ಅಥವಾ ಬೇಜಾರಾಗಿದೆ ಎಲ್ಲ ಕೇಳಬೇಕು. ಅದಕ್ಕೋಸ್ಕರ ನಾನು ಮತ್ತೆ ಮತ್ತೆ ಕೇಳ್ತಿದ್ದೇನೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಕಲಬುರಗಿ ಜಿಲ್ಲೆಯಿಂದ ಜೇವರ್ಗಿ ತಾಲೂಕಿನಿಂದ ರಾಂಪುರ್ ಗ್ರಾಮದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಎರಡು ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ಮರಿಯಪ್ಪ ಸರ್ ಹಾಗೂ ಶಿವಕುಮಾರ್ ಸರ್ ಅವರು. ನಮ್ಮ ಸಬ್ಸ್ಕ್ರೈಬರ್ಸ್, ನಮ್ಮ ಅಭಿಮಾನಿ ಅಂತ ಹೇಳ್ಬೋದು. ನಿಮಗೆ ತುಂಬಾ ಖುಷಿ ಆಗ್ತಿದೆ. ಹಾಗಾಗಿ ವಿಡಿಯೋ ನೋಡ್ತಿರೋ ನಿಮಗೆ ಈ ವಿಡಿಯೋ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ನಿಮಗೆ ಕೂಡ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಂತಿದ್ದರೆ, ನಮ್ಮ ಅವಶ್ಯಕತೆ ನಿಮಗೆ ಇದ್ದರೆ, ನಮ್ಮ ಶೋರೂಮ್, ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲವೂ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮ್ ವಿಸಿಟ್ ಮಾಡಿ, ಯಾರೆಲ್ಲ ಎಲ್ಲೆಲ್ಲಿಂದ ನಮ್ಮ ಶೋರೂಮ್ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೋ, ಇವೆಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ನನಗೆ ಸ್ವಲ್ಪ ಮುನ್ನೆಲ್ಲ ಜ್ವರ ಇತ್ತು, ಹಾಗೆ ಸ್ವಲ್ಪ ವಾಯ್ಸ್ ಚೇಂಜ್ ಆಗಿದೆ. ಅದಕ್ಕೋಸ್ಕರ ನಿಮಗೆ ಡಿಫ್ರೆಂಟ್ ಆಗಿ ಕೇಳ್ಬೋದು. ಅದಕ್ಕೋಸ್ಕರ ನಿಮಗೆ ಗೊತ್ತಾಗಲ್ಲ ಅಂತ ಹೇಳ್ತಾ ಇದ್ದೇನೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗೆ ನಮ್ಮ ಮುಂದಿನ ವಿಡಿಯೋಗಳಿಗೆ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ, ನಮಸ್ತೆ ಸರ್.
ನಮಸ್ತೆ.